ಇವತ್ತು ನಾವು ಸಿಲಿಕಾನ್ ಸಿಟಿಯ ಚಿತ್ರಕಲಾ ಪರಿಷತ್ ಕುಮಾರಕೃಪಾ ರಸ್ತೆಯಲ್ಲಿದ್ದೀವಿ. ನೀವು ನೋಡ್ತಾ ಇರ್ಬೋದು, ದಾರಿ ಉದ್ದಕ್ಕೂ ಕಲರ್ಫುಲ್ ಪೇಂಟಿಂಗ್ಗಳೇ ಕಾಣ್ತಿವೆ. ಕ್ಯಾನ್ವಸ್ ಪೇಂಟಿಂಗ್, ಆಯಿಲ್ ಪೇಂಟಿಂಗ್, ಹಾಗೆ ಪೇಪರ್ ಪೇಂಟಿಂಗ್, ಪೆನ್ಸಿಲ್ ಪೇಂಟಿಂಗ್ ಎಲ್ಲ ಜನರ ಮನ ಸೆಳೀತಾ ಇದೆ ಅಂತಾನೆ ಹೇಳ್ಬೋದು. ಪೇಂಟಿಂಗ್ಗಳಷ್ಟೇ ಅಲ್ಲ, ಮಾಡೆಲ್ಗಳು ಕೂಡ, ಸ್ಕಲ್ಪ್ಚರ್ಗಳು ಕೂಡ ಎಷ್ಟು ಚೆನ್ನಾಗಿ ತಯಾರು ಮಾಡಿದ್ದಾರೆ ಕಲೆಗಾರರು. ಕಲಾ ಪ್ರದರ್ಶನವನ್ನ ಈ ಬಾರಿ ಚಿತ್ರಸಂತೆಯಲ್ಲಿ ತುಂಬಾ ಚೆನ್ನಾಗಿ ಉಪಯೋಗಿಸಿ ಬಹಳಷ್ಟು ಕಲರ್ಫುಲ್ ಪೇಂಟಿಂಗ್ಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಕಲರ್ಫುಲ್ ಕಲಾ ಪ್ರದರ್ಶನ ಚಿತ್ರಸಂತೆ ಅಂತ ಹೇಳ್ಬೋದು. ಇನ್ನು ಆ, ಕಲಾ ಪ್ರದರ್ಶನಕ್ಕೆ ಜನಸಾಗರನೇ ತುಂಬಿ ಬಂದಿದೆ. ಸಾವಿರಾರು ಸಂಖ್ಯೆಯಲ್ಲಿ ಜನಸಾಗರ ಬಂದು ಕ ಚಿತ್ರಗಳನ್ನ ಎಂಜಾಯ್ ಮಾಡ್ತಿದ್ದಾರೆ. ಹಾಗೆ ಒಂದಿಬ್ಬರನ್ನ ಮಾತಾಡ್ಸೋ ಪ್ರಯತ್ನ ಕೂಡ ಮಾಡೋಣ, ಚಿತ್ರಸಂತೆಯಲ್ಲಿ ಆ, ಯಾವ ರೀತಿ ಕಲರ್ಫುಲ್ ಪೇಂಟಿಂಗ್ಗಳನ್ನ ಎಂಜಾಯ್ ಮಾಡ್ತಿದ್ದಾರೆ ಅಂತ. ಮೇಡಮ್ ನಮಸ್ತೆ.
ನಮಸ್ಕಾರ.
ಚಿತ್ರಸಂತೆ, ಚಿತ್ರಕಲಾ ಪರಿಷತ್ ಹೇಗೆ ಅನ್ಸ್ತಾ ಇದೆ ಚಿತ್ರಸಂತೆ?
ತುಂಬ ಚೆನ್ನಾಗಿದೆ. ನಾನು ಮೊದಲನೇ ಚಿತ್ರಸಂತೆಯಿಂದ ಹಿಡಿದು ಇಲ್ಲಿವರೆಗೂ ಎಲ್ಲ ಚಿತ್ರಸಂತೆಗಳನ್ನು ಬರ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಒಬ್ಬ ಕಲಾವಿದೆ. ದಾವಣಗೆರೆ ಕಲಾಶಾಲೆಯಲ್ಲಿ ನಾನು ಕಲ್ತಿರೋದು. ಸೊ ಕಳೆದ ಇಪ್ಪತ್ತು ವರ್ಷಗಳಿಂದನೂ ನಾನು ಯಾವತ್ತೂ ತಪ್ಪಿಸದೆ ಈ ಕಾರ್ಯಕ್ರಮಕ್ಕೆ ಬರ್ತಿದ್ದೀನಿ. ಇಲ್ಲಿ ಇಡೀ ಮ್, ಆ, ವಿಶ್ವಾದ್ಯಂತ ಇರೋ ಎಲ್ಲ ಕಲಾವಿದರು ಬಂದುಬಿಟ್ಟು ಇಲ್ಲಿ ಬಂದು ಕಾರ್ಯಕ್ರಮ ಈ ಒಂದು ಸಂತೆಯಲ್ಲಿ ಬರೋದೇ ಒಂದು ನಮ್ಮ ಬೆಂಗಳೂರಿಗರಿಗೆ ಇದು ನಿಜಕ್ಕೂ ಭಾಳ ಒಂದು ಹೆಮ್ಮೆಯ ವಿಚಾರ. ಇಲ್ಲಿ ನಾವು ನಮ್ಮ ಜೊತೆಗೆ ಓದಂಥ ಎಲ್ಲ ಫ್ರೆಂಡ್ಸನ್ನು ನೋಡ್ಬೋದು, ಬೇರೆ ಕಡೆಯ ಕಲಾವಿದ್ರನ್ನ ನೋಡ್ಬೋದು, ಅನೇಕ ಫ್ರೆಂಡ್ಸ್ ಬರ್ತಾರೆ. ಜೊತೆಗೆ ಬೇರೆ ಬೇರೆ ನಮ್ಮ ರಾಜ್ಯದ ಎಲ್ಲ, ನಮ್ಮ ದೇಶದ ಎಲ್ಲ ಕಲಾವಿದರು ಬರ್ತಾರೆ. ಅದು ನಮಗೊಂದು ತುಂಬ ಸಂತೋಷ, ನಮಗೊಂದು ಹಬ್ಬ ಇದ್ದಂಗೆ, ಇದು ಜಾತ್ರೆ ಇದ್ದಂಗೆ ಕಲಾವಿದರಿಗೆ. So thank you.
Madam, ಹಾಗೆ ಈ ಚಿತ್ರಸಂತೆ ಏನಿದೆ, ಆ, ಒಂದು ಕಲರ್ಫುಲ್, ಬಹಳಷ್ಟು ಕಲರ್ಫುಲ್ ಪೇಂಟಿಂಗ್ಸ್ಗಳಿರುತ್ತೆ. ದಾರಿ ಸ್ಟಾರ್ಟಿಂಗ್ ಇಂದ ಎಂಡು ಎಂಡ್ವರೆಗೂ ಕಲರ್ಫುಲ್ ಪೇಂಟಿಂಗ್ಸ್ ಇದೆ. ಇಷ್ಟು ಪೇಂಟಿಂಗಲ್ಲಿ ನಿಮ್ಗೆ ಯಾವ್ದು ಫೇವ್ರೆಟ್ ಪೇಂಟಿಂಗ್ ಅನ್ಸುತ್ತೆ ಮೇಡಮ್?
ನನಗಿಲ್ಲಿ ಅನೇಕ ನನ್ನ ಜೊತೆಗೆ ಓದ್ದವರು ಆ ಥರ ಎಲ್ಲ ಸುಮಾರು ಜನ ಪೇಂಟಿಂಗ್ ಮಾಡಿದವರು ಇದ್ದಾರೆ. ಇಲ್ಲಿ ಒಬ್ಬರು ಪೊಲೀಸ್ ಆಗಿ ಅವರು ಮತ್ತು ಹಾಬಿಯಾಗಿ ಕಲಾವಿದನೂ ಆಗಿದ್ದಾರೆ. ಅವರ ಪೇಂಟಿಂಗ್ಸು ನನಗಿಷ್ಟ ಆಗುತ್ತೆ. ಮತ್ತು ನನ್ನ ಜೊತೆಗೆ ಕಲಿತವರು ಸುಮಾರು ಜನ, ರಘುಪತಿ ಶೃಂಗೇರಿ ಅಂತ ಅವರು ಮಾಡ್ತಾ ಇರೋಂಥ ವರ್ಕುಗಳು ತುಂಬ ಕಲರ್ಫುಲ್ಲು. ನಾವು ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಎಲ್ಲವೂ ಬೇರೆ ಬೇರೆ ರೀತಿಯಂಥದ್ದು. ಒಂದು ಮಾಡ್ರನ್ ಆರ್ಟ್ ಇರ್ಬೋದು, ಕೆಲವು ಸಾಂಪ್ರದಾಯಿಕ ಕಲೆ ಇರ್ಬೋದು, ಆ ರೀತಿ ವಿವಿಧ ರೀತಿಯಲ್ಲಿ, ವಿವಿಧ ವಿವಿಧತೆಯಲ್ಲಿ ಏಕತೆ ಅಂತಾರಲ್ಲ, ಆ ರೀತಿಯಲ್ಲಿ ಇಲ್ಲಿ ಒಂದು ಇದು ವಿಜೃಂಭಿಸ್ತಾ ಇದೆ ಅಂತ ಹೇಳ್ಬೋದು. ಇದು ಕಣ್ಣಿಗೆ ಒಂದು ಹಬ್ಬ ಅಲ್ವಾ? ಸೊ ಒಂಥರ ನಮಗಿದೊಂದು ಖುಷಿ ಹಬ್ಬ ನಮಗೆ ಕಲಾವಿದರಿಗೆ, ಕಲಾಭಿಮಾನಿಗಳಿಗೆ. ಸೊ ನಾವು ಯಾವತ್ತೂ ಇದನ್ನು ತಪ್ಪದೆ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀವಿ. ಓಕೆ.
ನೋಡಿದ್ರಲ್ಲ, ಎಷ್ಟು ಆ, ಕಲಾವಿದರ ಪ್ರದರ್ಶನಕ್ಕೆ ಒಂದು ಹೆಮ್ಮೆ ಬೆಂಗಳೂರಲ್ಲಿ ಒಂದು ಚಿತ್ರಸಂತೆ ನಡೀತಾ ಇರೋದು ಆ, ಅಂತ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಚಿತ್ರಕಲಾ ಪರಿಷತ್ನ ಚಿತ್ರಸಂತೆನ ಎಂಜಾಯ್ ಮಾಡ್ತಿದ್ದಾರೆ ತುಂಬಾ ಖುಷಿಯಿಂದ. ಹಾಗೆ ಇನ್ನ ಇವ್ರನ್ನ ಮಾತಾಡ್ಸೋ ಪ್ರಯತ್ನ ಕೂಡ ಮಾಡೋಣ, ಯಾವ ರೀತಿ ಚಿತ್ರಸಂತೆನ ಎಂಜಾಯ್ ಮಾಡ್ತಿದ್ದಾರೆ ಅಂತ. ಮೇಡಮ್, ಆ ಚಿತ್ರಸಂತೆಗೆ ಬಂದಿದ್ದೀರಾ, ಹೇಗೆ ಅನ್ಸ್ತಾ ಇದೆ? ಖುಷಿ ಆಗ್ತಿದ್ಯಾ?
ಹಾಂ, ಚೆನ್ನಾಗಿದೆ ಮೇಡಮ್.
ಎಂಜಾಯ್ ಮಾಡ್ತಿದ್ದೀರಾ ಚಿತ್ರಸಂತೆನ?
ಹಾಂ, ಎಂಜಾಯ್ ಮಾಡ್ತಾ, ತುಂಬ ಎಂಜಾಯ್ ಮಾಡ್ತಾ ಇದೀವಿ. ನೀ ಹೇಳಮ್ಮ.
ಆ, ಚಿತ್ರಸಂತೆಗೆ ಬಂದಿದ್ಯಾ, ಹೇಗೆ ಅನ್ಸ್ತಾ ಇದೆ ಚಿತ್ರ ಚಿತ್ರಸಂತೆ?
ಇಂಗ್ಲೀಷಲ್ಲಿ ನೀಟಾಗಿ.
ಕಲರ್ಫುಲ್ ಪೇಂಟಿಂಗ್ಸ್ ಎಲ್ಲ ಇಷ್ಟ ಆಯ್ತಾ?
Yeah, sure. I loved the pictures and paintings more. So I like this. I I wanted to come here from many days, but today we have come and I'm enjoying here, having nice snacks and all.
okay Okay sir, family ಜೊತೆ ಬಂದಿದ್ದೀರಾ?
ಇವರೇ ನಮ್ಮ ಫ್ಯಾಮಿಲಿ.
ಓಕೆ, ಎಂಜಾಯ್ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀವಿ.
ಓಕೆ, ನೋಡಿದ್ರಲ್ಲ, ಫ್ಯಾಮಿಲಿ ಜೊತೆ ಬಂದಿದ್ದೀವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ.
ತುಂಬ ಚೆನ್ನಾಗಿ.
ಇನ್ನು ಚಿತ್ರಕಲಾ ಪರಿಷತ್ ಚಿತ್ರಸಂತೆ ಇದು ಇಪ್ಪತ್ತೊಂದನೇ ವರ್ಷ ಚಿತ್ರಸಂತೆ ಆಗಿದ್ದರಿಂದ ಬಹಳಷ್ಟು ವಿಶೇಷ ಪೇಂಟಿಂಗ್ಗಳಿದೆ, ಸ್ಕಲ್ಪ್ಚರ್ಸ್ಗಳಿದೆ. ಎಲ್ಲರೂ ಆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ನವ್ಯಶ್ರೀ ಶಂಕರ್, ಬಿಟಿವಿ ನ್ಯೂಸ್, ಬೆಂಗಳೂರು.